Sadashiva Shankara Shankara Samba Sadashiva Shankara Shankara Shiva Shankara Shankara Shambho
Shankara Shankara Samba
Shankara
Trishuladhari Shankara
Shivaya Bhavaya
Shivaya Bhavaya
Shivaya Bhavaya
Shivaya Bhavaya
Shiva Bhavahara Chandrashekhara
Shiva Bhavahara Chandrashekhara
Shiva Bhavahara Chandrashekhara
Shiva Bhavahara Chandrashekhara
Shankara Shankara Samba Sadashiva Shankara Shankara
Samba Sadashiva
Shankara Shankara
Samba Sadashiva Shankara Shankara Samba Sadashiva Shankara Shankara Samba Sadashiva Shankara Shankara Samba Sadashiva Shankara Shankara Samba Sadashiva Shankara Shankara Samba Sadashiva Shankara Shankara Samba Sadashiva Shankara Shankara.
Trishooladhari Shankara
Trishooladhari Shankara
Trishooladhari Shankara
Trishooladhari Shankara
Shivaya Bhavaya
Shivaya Bhavaya
Shivaya Bhavaya
Shivaya Bhavaya
Shiva Bhavahara Chandrashekhara
Shiva Bhavahara Chandrashekhara
Shiva Bhavahara Chandrashekhara
Shiva ಭವಾಹರ ಚಂದ್ರಶೇಖರ.
ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ
ಸಾಂಬ ಸದಾ ಶಿವ
ಶಂಕರ ಶಂಕರ
ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ. ಕೈಲಾಸವಾಸ ಶಂಕರ
ತ್ರಿಶೂಲಧಾರಿ ಶಂಕರ
ತ್ರಿಶೂಲಧಾರಿ ಶಂಕರ
ತ್ರಿಶೂಲಧಾರಿ ಶಂಕರ
ತ್ರಿಶೂಲಧಾರಿ ಶಂಕರ.
ಶಿವಾಯ ಭವಾಯ
ಶಿವಾಯ ಭವಾಯ
ಶಿವಾಯ ಭವಾಯ
ಶಿವಾಯ ಭವಾಯ.
ಶಿವ ಭವಾಹರ ಚಂದ್ರಶೇಖರ
ಶಿವ ಭವಾಹರ ಚಂದ್ರಶೇಖರ.
ಶಿವ ಭವಾಹರ ಚಂದ್ರಶೇಖರ.
ಶಿವ ಭವಾಹರ ಚಂದ್ರಶೇಖರ.
ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ
ಸಾಂಬ ಸದಾ ಶಿವ
ಶಂಕರ ಶಂಕರ
ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ ಸಾಂಬ ಸದಾ.
ಸ್ವಾಹ ಸ್ವಾಹ. ವಾಮೀರೇಂದ್ರಾಭೃತಾಶಮೋಪಪೂರ್ಯಂ ಸ್ವಾಹ. ಓಂ ಯಜ್ಞೇನಾಯುಧಮೇನ ದೇವಾಸ್ನಾನಾಯ ಧಾಮ್ಯಾಃ ಸಂತ ಸಾಕಂ ಮಹಿಮಾನಂ ಪೂರ್ವೇಣ ಸಾಧ್ಯಾದಂ ಕೃತ್ವಾ ಸ್ವಾಹ. ಸ್ವಾಹಾಗ್ನೇ ಸ್ವಾಹೇಂದ್ರಾಮೃದ್ರಾಯ ಸ್ವಾಹಾ ದೇವೇಭ್ಯೋ ವೇ ಬೋಧಾಮಿ ಅಸ್ಯ ವಚಸೋ ಮನುಷ್ಯಸ್ವಾವಾಹ ಯತಿಸ್ತೋಮಿತ್ವನಾಸ್ವೇತಿ ಮುಂದೆ ಅಗ್ನೇ ಪೂರ್ಣಾಹುತಿಕಾಲಸ್ಮುಹೂರ್ತಮಸ್ತು ಭವಂತೋ ಬ್ರುವಂತೋ ಪೂರ್ಣಾಹುತಿಕಾಲಸ್ಮುಹೂರ್ತಮಸ್ತು.
ಕೈಲಾಸವಾಸ ಶಂಕರ, ಕೈಲಾಸವಾಸ ಶಂಕರ, ಕೈಲಾಸವಾಸ ಶಂಕರ, ತ್ರಿಶೂಲಧಾರಿ ಶಂಕರ.
ಪೂರ್ವಭಾವಿಯಾಗಿ ಪತ್ರಿಕಾಗೋಷ್ಠಿಯನ್ನ ನಾವು ಈ ಕ್ಷೇತ್ರದಲ್ಲೇ ಕರೆದಿದ್ದೇವೆ. ಕಾಸರಗೋಡಿನ ಜಿಲ್ಲಾ ಕನ್ನಡ ಪತ್ರಕರ್ತರು ನೀವೆಲ್ಲ ಬಂದಿದ್ದೀರಿ. ಬಹಳ ವಿಶಿಷ್ಟವಾಗಿ, ವಿಶೇಷವಾಗಿ, ಬಹಳ ಪ್ರೀತಿಯಿಂದ ನಮ್ಮ ಕರೆಗೆ ಓಗೊಟ್ಟು ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಶ್ರೀ ಕ್ಷೇತ್ರದಲ್ಲೇ ನಡೆಯುವ ಪತ್ರಿಕಾಗೋಷ್ಠಿಗೆ ಬಹಳ ಶ್ರಮ ವಹಿಸಿ ನೀವು ಬಂದಿದ್ದೀರಿ. ಬಂದಂಥ ನಿಮ್ಮೆಲ್ಲ ಪತ್ರಕರ್ತ ನಮ್ಮೆಲ್ಲ ಪತ್ರಕರ್ತ ಮಿತ್ರರಿಗೆ ಶ್ರೀ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿಯ ಪರವಾಗಿ ಆತ್ಮೀಯವಾಗಿ ನಾನು ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ವೇದಿಕೆಗೆ why we ಕೃಷ್ಣಮೂರ್ತಿಯವರು ಬರಬೇಕು. ವೇದಿಕೆಯಲ್ಲಿ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ಯಾಮ್ ಭಟ್ರು ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ಆಮೇಲೆ ನಾವು ವಿಚಾರ ವಿನಿಮಯವನ್ನು ಮಾಡೋಣ. ಮೊದಲಾಗಿ ಬಂದಂಥ ಪತ್ರಕರ್ತರ ಮಿತ್ರರಿಗೆ ನಮ್ಮ ಪ್ರೀತಿಯ ಆತ್ಮೀಯವಾಗಿ ಅಧ್ಯಕ್ಷರು ಶಾಲು ಪ್ರತಿಯೊಬ್ಬರಿಗೂ ಶಾಲು ಹೊದಿಸಿ ಸ್ವಾಗತಿಸಬೇಕು ಅಂತ ಅವರಲ್ಲಿ ಬೇಡಿಕೊಳ್ತೇನೆ. ದಯವಿಟ್ಟು ಮಿತ್ರರು ಒಬ್ಬೊಬ್ಬರು ವೇದಿಕೆ ಬರಬೇಕು. ಎಲ್ಲ ಚಮಲ್ ಮಾಡಿ. ಹಿರಿಯ ವರದಿಗಾರರು ಪ್ರದೀಪ್ ಬೇಕಲ್ ಅವರು ಬರ್ತಾರೆ. ಹಾಗೆ ಜಯ ಮಣಿಯಂಪಾಡಿ ಅವರು ಬರಬೇಕು. ಹಾಗೆ ಬನ್ನಿ. ರಾಜೇಶ್ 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 ಅವರು.
ದೊಡ್ಡಮನೆಯವರು
ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನಲವತ್ತೊಂದರಲ್ಲಿ ನನ್ನ ಅಜ್ಜ ಸುಬ್ಬರಾಯ ಭಟ್ರು ಈ ಆಸ್ತಿಯನ್ನು ಪರ್ಚೇಸ್ ಮಾಡಿದರು. ಮೂವತ್ತೆಂಟರವರೆಗೆ ಕಡಂಬಳಿತಾಯ ಕುಟುಂಬದವರಲ್ಲಿತ್ತು. ಮತ್ತು ನಲವತ್ತಲ್ಲಿ ಅವರು ಇಲ್ಲಿ ದೊಡ್ಡ ನೆರೆ ಬಂತು, ಅಭೂತಪೂರ್ವ ಎಲ್ಲ ಹೊಯ್ಗೆ ಎಲ್ಲ ತುಂಬಿ ಇದು ಕೃಷಿಗೆ ಅಯೋಗ್ಯವಾಗಿತ್ತು. ಅದನ್ನು ನೋಡಿ ಅದರ ಆಗಿನ ಓನರು ಕೊಲ್ಲಂಗಾನ ಶಾಸ್ತ್ರಿಯವರು ಅದನ್ನು ನನ್ನ ಅಜ್ಜನಿಗೆ ಮಾರಿದರು. ಹಾಗೆ ಇದು ನಮ್ಮ ಕುಟುಂಬದ ದೇವಸ್ಥಾನ ಅಂತ ಹೇಳಲಿಕ್ಕಾಗೋದಿಲ್ಲ. ಆಗ ಒಂದು ಮುಳಿಯ ಮಾಡಿನ ದೇವಸ್ಥಾನ ಆಗಿತ್ತು. ನಲವತ್ತೆಂಟರಲ್ಲಿ ನಲವತ್ತೊಂದರಲ್ಲಿ ಪರ್ಚೇಸ್ ಮಾಡಿದ್ದು. ನಲವತ್ತೆಂಟರಲ್ಲಿ ಆ ಮುಳಿ ಮಾಡನ್ನು ತೆಗೆದು ಗರ್ಭಗುಡಿ, ನಮಸ್ಕಾರ ಮಂಟಪ, ಸುತ್ತು ಪೌಳಿಯಲ್ಲಿರುವ ದೇವಸ್ಥಾನವನ್ನು ಕಟ್ಟಿಸಿದರು. ನಲ್ವತ್ತು ಬ್ರಹ್ಮಕಲಶ ಆಯಿತು ಮೇ ಇಪ್ಪತ್ತರಂದು. ಮತ್ತು ಸಾಧಾರಣ ಅರವತ್ತು ವರ್ಷ ಆದಮೇಲೆ ಎರಡು ಸಾವಿರದ ಎಂಟರಲ್ಲಿ ಎರಡನೇ ಬ್ರಹ್ಮಕಲಶ ಆಯಿತು. ಆಗ ತುಂಬ ಮಳೆ, ಆರು ದಿವಸ ತುಂಬ ಮಳೆ ಬಂತು, ಭಾರಿ ತೊಂದರೆ ಆಗಿದೆ. ಎರಡು ಸಾವಿರದ ಎಂಟರ ನಂತರ ಈಗ ಎರಡು ಸಾವಿರದ ಹದಿನೇಳು, ಸಾಧಾರಣ ಸಾಧಾರಣ ಹದಿನೇಳು ವರ್ಷದ ನಂತರ ಈಗ ಬ್ರಹ್ಮಕಲಶಕ್ಕೆ ಹೊರಟಿದ್ದೇವೆ ನಾವು.
ಅದರಿಂದ ಮಾಡಿದಂತಹ ಮಾಲೆ ಇದು. ಇಡೀ ದೇವಸ್ಥಾನಕ್ಕಲ್ಲದೆ ಹೊರ ಚಪ್ಪರಕ್ಕೂ ಆವರಣಕ್ಕೂ ಹಾಕುವಷ್ಟು ಬಂದಿದೆ. ಅದಕ್ಕಿಂತ ಮೊದಲು ನಾವೊಂದು ಹೊರ ಈ ಈ ವ್ಯಾಪ್ತಿಯಿಂದ ಹೊರ ವ್ಯಾಪ್ತಿಯವರು ಕೂಡ ಅತ್ಯಂತ ಭಾಗವಹಿಸಿದಂಥದ್ದು ಜಪಲಿಪಿ ಯಜ್ಞ ಅಂತ ಓಂ ನಮಃ ಶಿವಾಯ ಬರೆಯುವಂಥ ಪುಸ್ತಕವನ್ನು ನಾವು ಮುದ್ರಣ ಮಾಡಿ ಕೊಟ್ಟೆವು. ನಮ್ಮ ಅಂದಾಜಿದ್ದು ಒಂದು ನಾನ್ನೂರು ಐನೂರು ಜನ ಮಾತ್ರ ಭಾಗವಹಿಸೋದು, ನಾವು ಹೇಗೂ ಒಂದು ಸಾವಿರ ಪುಸ್ತಕ ಮಾಡುವಂತ. ಆದರೆ ನಮ್ಮ ಒತ್ತಡ ಎಷ್ಟು ಬಂತಂದರೆ ಎರಡು ಸಾವಿರ ಪುಸ್ತಕ ಮಾಡಿದರೆ ಈಗ ಮತ್ತೆ ಒತ್ತಡ ಬರ್ತಾ ಇದೆ. ಇನ್ನು ಬ್ರಹ್ಮಕಲಶಕ್ಕೆ ಕೇವಲ ಬೆರಳೆಣಿಕೆ ದಿನ ಇದೆ, ನಮಗೊಂದಷ್ಟು ಜಪಲಿಪಿ ಪುಸ್ತಕ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾವು ಎರಡು ಸಾವಿರ ಪ್ರಿಂಟ್ ಮಾಡಿದ್ದು ಸಾಕಾಗಲಿಲ್ಲ. ಯಾವುದ್ಯಾವುದೋ ವ್ಯಾಪ್ತಿಯವರು, ನಮ್ಮ ನೆಂಟರಿಷ್ಟಗಳಿರ್ಬೋದು, ಇಲ್ಲಿಗೆ ಬಂದವರಿರ್ಬೋದು, ಎಲ್ಲೋ ಕೇಳಿದವರಿರ್ಬೋದು, ಎಲ್ಲೋ ಈ ನಮ್ಮ ಈಗಿನ ಆಧುನಿಕ ಮಾಧ್ಯಮದಲ್ಲಿ ನೋಡಿ ಕೇ ವಿಚಾರಿಸಿ ನಮಗೆ ಬೇಕು ಅಂತ ಕೇಳಿ ತಗೊಂಡವರು ಇದ್ದಾರೆ. ಹಾಗಾಗಿ ಅದರ ವಿಶೇಷ ಅಂದರೆ ಬರೀ ಕನ್ನಡ ಅಂತಲ್ಲ, ಕನ್ನಡ, ಮಲಯಾಳ, ಹಿಂದಿ, ನೇಪಾಳಿ, ಮಣಿಪುರಿ ಭಾಷೆಯಲ್ಲಿ, ಸಂಸ್ಕೃತದಲ್ಲಿ.
ಮಣಿಪುರಿ, ಗುಜರಾತಿ ಗುಜರಾತಿ
ಅದಕ್ಕಿಂತ ಇನ್ನೊಂದು ವಿಶೇಷ ಏನಂದರೆ ತುಳು ಲಿಪಿಯಲ್ಲಿ. ತುಳು ಲಿಪಿ ಅದಕ್ಕೆ ಬೇಕಾಗಿ ಇಲ್ಲಿ ಒಂದು ಕಾರ್ಯಕ್ರಮವನ್ನೇ ನಾವು ಮಾಡಿದೆವು.
ತುಳು ಲಿಪಿ ಕಾರ್ಯಾಗಾರ.
ಒಂದು ಹದಿನೈದು ದಿವಸ ಕಾರ್ಯಾಗಾರ, ಓಂ ನಮಃ ಶಿವಾಯ ಬರೆಯುವುದು ಹೇಗೆ ಅಂತ ಹೇಳಿಕೊಡುವಂತಹ, ತುಳು ಲಿಪಿಯಲ್ಲಿ ಹೇಗೆ ಬರೆಯುವುದು ಅಂತ ಹೇಳಿಕೊಡುವಂಥ ಒಂದು ಇಲ್ಲಿಯ ಕಾಸರಗೋಡು ತುಳು ಏನದು ತುಳು ಅವ್ರದ್ದೊಂದು ತುಳುವಿನ ಹೆಸರಿದೆ ಅಲ್ಲ, ತುಳು ಒಕ್ಕೂಟ, ಅವರು ಇಲ್ಲಿ ಬಂದು ಇಲ್ಲಿದ್ದ ಸುಮಾರು ಜನರಿಗೆ ಹೇಳಿಕೊಟ್ಟು ಈಗ ತುಂಬ ಚೆನ್ನಾಗಿ ತುಂಬ ಜನ ತುಳು ಲಿಪಿಯಲ್ಲಿ ಬರೆದದ್ದು ಇದೆ. ಹಾಗಾಗಿ ಬೇರೆ ಬೇರೆ ಭಾಷೆಗಳಲ್ಲಿ ಬರೆದಿದ್ದಾರೆ, ಬೇರೆ ಬೇರೆ ವಯಸ್ಸಿನವರು ಬರೆದಿದ್ದಾರೆ. ಒಬ್ಬರು ಈ ಪಡ್ರೆ ವ್ಯಾಪ್ತಿಯವರು ಈಗಾಗಲೇ ನಲವತ್ತು ಪುಸ್ತಕ ಬರೆದಿದ್ದಾರೆ. ಒಂದು ಪುಸ್ತಕ ಅಂದರೆ ಒಂದು ಪುಸ್ತಕದಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರದಷ್ಟು ಅವರಿಗೆ ಓಂ ನಮಃ ಶಿವಾಯ ಬರೀಲಿಕ್ಕೆ ಆಗ್ತದೆ. ಅವರೊಬ್ಬರೇ ನಲವತ್ತು ಪುಸ್ತಕ ಬರೆದು ಕೊಟ್ಟಿದ್ದಾರೆ. ಇದು ಓಂ ನಮಃ ಶಿವಾಯ ಜಪಲಿಪಿ ಪುಸ್ತಕ ಅಂತ ಬಹುದೊಡ್ಡ ಒಂದು ಪ್ರಭಾವವನ್ನು ಬೀರಿದಂಥದ್ದು. ಇದೀಗ ನಿಜವಾಗಿ ಈ ಓಂ ನಮಃ ಶಿವಾಯ ಪುಸ್ತಕ ಅಂತ ಹೇಳೋದು ಬ್ರಹ್ಮಕಲಶೋತ್ಸವಕ್ಕೆ, ನಾವು ಅದರ ಬ್ರಹ್ಮಕಲಶದ ಹಿನ್ನೆಲೆಯಲ್ಲಿ ಮಾಡಿದ್ದು, ಆದರೆ ಇದು ಬ್ರಹ್ಮಕಲಶೋತ್ಸವಕ್ಕೆ ಸೀಮಿತ ಅಲ್ಲ ಅಂತ ನಂತರವೂ ಮಾಡ್ಬೋದು. ಯಾರೋ ಒಬ್ಬ ಸ್ವಲ್ಪ ಫ್ರೀ ಟೈಮ್ ಇದ್ದರೆ, ಅಂದರೆ ಓಂ ನಮಃ ಶಿವಾಯ ಬರೆಯುವಾಗ ಮನಸ್ಸಲ್ಲಿ ಎರಡ ಮೂರು ಸಲ ಹೇಳಿರ್ತಾರೆ ಅಂತ, ಅಷ್ಟು ಸಲ ಶಿವನಾಮ ಜಪ ಆಗಿರ್ತದೆ.
ಕೈಲಾಸವಾಸ ಶಂಕರ, ಕೈಲಾಸವಾಸ ಶಂಕರ, ತ್ರಿಶೂಲಧಾರಿ ಶಂಕರ,
ತ್ರಿಶೂಲಧಾರಿ ಶಂಕರ,
ತ್ರಿಶೂಲಧಾರಿ ಶಂಕರ,
ತ್ರಿಶೂಲಧಾರಿ ಶಂಕರ,
ಶಿವಾಯ ಭವಾಯ,
ಶಿವಾಯ ಭವಾಯ,
ಶಿವಾಯ ಭವಾಯ,
ಶಿವಾಯ ಭವಾಯ,
ಶಿವ ಭವಾಹರ ಚಂದ್ರಶೇಖರ,
ಶಿವ ಭವಾಹರ ಚಂದ್ರಶೇಖರ,
ಶಿವ ಭವಾಹರ ಚಂದ್ರಶೇಖರ,
ಶಿವ ಭವಾಹರ ಚಂದ್ರಶೇಖರ,
ಶಂಕರ ಶಂಕರ ಸಾಂಬ ಸದಾ ಶಿವ ಶಂಕರ ಶಂಕರ
ಶಂಕರ ಸಾಂಬ ಸದಾ ಶಿವ.
ಶಂಕರ ಶಂಕರ.